ನಮಸ್ಕಾರ ಗೆಳೆಯರೇ, ಇವತ್ತು ನಾನು ನೀವು ತಿಳಿಸ್ಕಂತ ತಿಳಿಸ್ತಕ್ಕಂಥ ವಿಷಯ ಅಂತಂದರೆ ಜನ್ಧನ್ ಖಾತೆ ಬಗ್ಗೆ ಸ್ಥಗಿತಗೊಂಡಿದೆ. ಯಾಕೆ ಸ್ಥಗಿತಗೊಂಡಿದೆ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಫ್ರೀಯಾಗಿ ನೋಟಿಫಿಕೇಷನನ್ನು ಪಡೆಯಿರಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಹತ್ತು ಪಾಯಿಂಟ್ ಮೂವತ್ತ್ನಾಲ್ಕು ಕೋಟಿ ಜನಧನ್ ಖಾತೆ ಜನ್ಧನ್ ಖಾತೆ ಸ್ಥಗಿತ. ನೀವು ಖಾತೆ ಹೊಂದಿರು ಹೊಂದಿದ್ದರೆ ತಕ್ಷಣವೇ ಈ ಕೆಲಸ ಮಾಡಿ. ಬನ್ನಿ ವಿಡಿಯೋ ಸ್ಟು ಸ್ಟಾರ್ಟ್ ಮಾಡೋಣ. ಹಲೋ ಸ್ನೇಹಿತರೆ, ಪ್ರಧಾನಮಂತ್ರಿ ಜನ್ ಧನ್ ಯೋಜನೆ ಮೋದಿ ಸರ್ಕಾರದ ಮೊದಲ ಪ್ರ ಪ್ರಮುಖ ಯೋಜನೆಯಾಗಿದ್ದು, ಇದರಲ್ಲಿ ಐವತ್ತೊಂದು ಕೋಟಿಗೂ ಹೆಚ್ಚು ಬ್ಯಾಂಕು ಖಾತೆಗಳನ್ನು ತೆಗೆಯಲಾಗಿದೆ. ಹತ್ತು ಪಾಯಿಂಟ್ ಮೂವತ್ತ್ನಾಲ್ಕು ಕೋಟಿ ಮೂರು ನಾಲ್ಕು ಕೋಟಿ ಬ್ಯಾಂಕ್ ಖಾತೆಗಳು ನಿಷ್ಕ್ರಿಯಗೊಂಡಿವೆ. ಖಾತೆಗಳು ಸ್ಥಗಿತವಾಗಲು ಕಾರಣವೇನು? ಯಾರ ಖಾತೆಗಳು ಸ್ಥಗಿತಗೊಂಡಿವೆ? ಎಲ್ಲರ ಈ ಎಲ್ಲ ಮಾಹಿತಿಯ ಬಗ್ಗೆ ಈ ಲೇಖನದಲ್ಲಿ ಸಂಪೂರ್ಣವಾಗಿ ತಿಳಿಸಲಾಗಿದೆ. ಕೊನೆಯವರೆಗೂ ಓದಿ, ಕೊನೆಯವರೆಗೂ ಈ ವಿಡಿಯೋನ ನೋಡಿ ಅರ್ಥ ಆಗುತ್ತೆ. ನಾನು ಹೇಳ್ತೀನಿ ಯಾವ ಥರ ಅಂತ, ಏನಕ್ಕೆ ಈ ಖಾತೆಗಳು ಸ್ಟಾಪ್ ಆಗ್ತವೆ, ಯಾವುದಕ್ಕೆ ಯಾವುದೇ ಆಗಲಿ ನಿಮ್ಮ ಬ್ಯಾಂಕ್ನಲ್ಲೂ ಆಗಿರ್ಬೋದು, ಯಾವುದೇ ಟ್ರಾನ್ಸಾಕ್ಷನ್ ಮಾಡ್ದಲೇ ಯಾವುದೇ ಖಾತೆಗಳನ್ನು ನಿಲ್ಲಿಸಬೇಡಿ. ಒಂದು ವರ್ಷ ಆಗಿರ್ಬೋದು, ಎರಡು ವರ್ಷ ಆಗಿರ್ಬೋದು, ಬಿಟ್ಟರೆ ಅವು ಅಕೌಂಟು ಸ್ಟಾಪ್ ಆಗೋ ಸಾಧ್ಯತೆಗಳಿರ್ತವೆ. ಅದೇ ಬೇರೆ ಅಕೌಂಟ್ ಆಗಿರ್ಬೋದು, ಮಾಮೂಲಿ ಎಕ್ಸ್ ಬಿ ಐ ಸೇವಿಂಗು ಈ ಥರ ಅಕೌಂಟ್ಗಳು ಮಾಡಿಸಿರ್ತೀರಲ್ಲ, ಅದು ಸೇ ಇದು ಸ್ಟಾಪ್ ಆಗೋ ಚಾನ್ಸಸ್ಗಳಿರ್ತವೆ. ಟ್ರಾನ್ಸಾಕ್ಷನ್ ಮಾಡಿ, ಟ್ರಾನ್ಸಾಕ್ಷನ್ ನೂರು ರೂಪಾಯಿನೇ ಆಗಲಿ ಟ್ರಾನ್ಸಾಕ್ಷನ್ ಮಾಡಿ. ಇಲ್ಲ ಅಂತ ಅಂದರೆ ಟ್ರಾನ್ಸಾಕ್ಷನ್ ಮಾಡಲಿಲ್ಲ ಅಂದರೆ ಹೋಗಿ ಅಕೌಂಟಿಂಗ್ ರೀಓಪನಿಂಗ್ ಫಾರ್ಮ್ ಅಂತ ಬರುತ್ತೆ, ಅದನ್ನು ಓಪನ್ ತೊಗೊಂಡು ರೀಓಪನಿಂಗ್ ಮಾಡಿ ನೂರು ರೂಪಾಯಿ ಟ್ರಾನ್ಸಾಕ್ಷನ್ ಮಾಡಿ, ಇದು ಸರಿಯಾಗುತ್ತೆ. ಅದು ಅದೇನಾರು ಆಗಲಿಲ್ಲ ಅಂತಂದರೆ ಅಕೌಂಟ್ ನಂಬರ್ ಇರಬೇಕು. ಅಕೌಂಟ್ ನಂಬರ್ ಇಲ್ಲ ಅಂತಂದರೆ ಕಷ್ಟ. ಅಕೌಂಟ್ ನಂಬರ್ನ ದಯವಿಟ್ಟು ಕ್ಲೀನಾಗಿ ಎಲ್ಲರೂ ಸೇವ್ ಮಾಡ್ಕೊಂಡು ಇಟ್ಕೊಂಡು. ಇದು ಒಟ್ಟು ಜನ್ಧನ್ ಖಾತೆಗಳ ಪ್ರತಿ ಇಪ್ಪತ್ತು ಪ್ರತಿಶತವಾಗಿದ್ದು, ಈ ಕೋ ಇಪ್ ಹತ್ತು ಕೋಟಿಗೂ ಹೆಚ್ಚು ಆಪರೇಟಿವ್ ಅಲ್ಲದ ಜನ್ಧನ್ ಖಾತೆ ಖಾತೆಗಳಲ್ಲಿ ಎರಡು ವರ್ಷಗಳಿಗೂ ಹೆಚ್ಚು ಕಾಲ ಯಾವುದೇ ವಹಿವಾಟು ನಡೆದಿಲ್ಲ. ಹಣಕಾಸು ಖಾತೆ ರಾಜ್ಯ ಸಚಿವ ಭಗವ ಭಗವತ್ ಕರದ್ ಸಂಸತ್ತಿನಲ್ಲಿ ಈ ಮಾತು ಈ ಮಾತಿನ ಮಾತಿ ಮಾಹಿತಿ ನೀಡಿದ್ದಾರೆ. ನೋಡಿ, ಎರಡು ವರ್ಷಕ್ಕಿಂತ ನೋಡಿ ಯಾವುದೇ ಇದು ಠೇವಣಿ ಅಂದರೆ ಟ್ರಾನ್ಸಾಕ್ಷನ್ ನಡೆ ನಡೆದಿರಲ್ಲ ಅಂಥ ಖಾತೆಗಳನ್ನು ನಿಷ್ಕ್ರಿಯಗೊಳಿಸ್ತಾರೆ. ನೋಡಿ, ಯಾವುದೇ ಕಾರಣಕ್ಕೂ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಎರಡು ವರ್ಷಕ್ಕಿಂತ ಮುನ್ ಎರಡು ವರ್ಷದೊಳಗೆ ಇತ್ತು, ಎರಡು ವರ್ಷ ಅಂತೀನಿ, ನೀವು ವರ್ಷಕ್ಕಾಗಲಿ ಏನೇ ಆಗಲಿ ನಿಮ್ಮ ಖಾತೆನ ಟ್ರಾನ್ಸಾಕ್ಷನಲ್ಲಿ ಇಟ್ಕೊಳ್ಳೋದು, ನೂರು ರೂಪಾಯಿನೇ ಆಗಲಿ ಏನಾರು ಆಗಲಿ ಇಟ್ಕೊಳ್ಳೋದು ಒಳ್ಳೆಯದೇ. ಇಲ್ಲ ಅಂದರೆ ಸುಮ್ಮನೆ ಹಳೇದಾಯಿತು ಬಿಟ್ಬಿಡ್ತೀರ, ಅದೇನಕ್ಕೂ ಪ್ರಾಬ್ಲಮ್ ಆಗಿರುತ್ತೆ. ಇನ್ನು ಈಗ ಬೇಕೇ ಬೇಕಾಗುತ್ತೆ, ಯಾವುದೋ ಒಂದು ಪ್ರೈವೇಟ್ ಬ್ಯಾಂಕಿಗೆ ಬರೋಲ್ಲ, ಈಗ ಗೌರ್ಮೆಂಟ್ ಬ್ಯಾಂಕೇ ಬೇಕಾಗಿರುತ್ತೆ. ಆವಾಗ ಏನು ಮಾಡ್ತೀರಾ, ಅದೇ ಅದೇ ಬ್ಯಾಂಕ್ ಬೇಕಾಗುತ್ತೆ, ಅದೇ ಅಕೌಂಟಿಗೆ ಬರಬೇಕಾಗುತ್ತೆ. ಅವಾಗ ಏನು ಮಾಡ್ತೀರಾ, ಅದೇ ಅಕೌಂಟು ಓಪನ್ ಮಾಡ್ಸೋಕೆ ಹೋಗ್ತೀರಾ.
ಮತ್ತೆ ಓಪನ್ ಮಾಡ್ಸೋಕ್ಕಾಗಲ್ಲ. ಅದೇ ಖಾತೆನ ರೀಓಪನಿಂಗ್ ರೀಓಪನಿಂಗ್ ಮಾಡಿಸ್ಬೇಕಾಗುತ್ತೆ. ಏನು ಮಾಡಬೇಕಾಗುತ್ತೆ? ಫಸ್ಟು ಅದನ್ನು ವಹಿವಾಟಲ್ಲಿ ಇಟ್ಕೊಳ್ಳಿ, ಟ್ರಾನ್ಸಾಕ್ಷನ್ ಮಾಡಿ. ದಯವಿಟ್ಟು ನೂರು ರೂಪಾಯಿನೇ ಆಗಲಿ ತೆಗಿಯೋದು ಹಾಕೋದು ಮಾಡ್ತಾಯಿರಿ, ಸುಮ್ಮನೆ ಕೂತ್ಕೊಳ್ಳೋಕೆ ಹೋಗ್ಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಕ್ಕೆ ಹೋಗೋಣ. ಇಪ್ಪತ್ತರಷ್ಟು ಜನ್ಧನ್ ಖಾತೆಗಳು ನಿಷ್ಕ್ರಿಯವಾಗಿವೆ. ಅಂದರೆ ಇಪ್ಪತ್ತು ಕೋಟಿಗಷ್ಟು, ಅಂದರೆ ಎಷ್ಟೋ ಗೊತ್ತಿಲ್ಲ. ನೋಡಿ, ಮುಂದೆ ಓದೋಣ. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಡಿಯಲ್ಲಿ ತೆರೆಯಲ ತೆರೆಯಲಾದ ಖಾತೆಗಳ ಬಗ್ಗೆ ಮಾಹಿತಿಗಾಗಿ ಹಣಕಾಸು ಸಚಿವರು ಹೇಳಿದ್ದರು. ಅವರ ಖಾತೆದಾರರಿಗೆ ಯಾವ ಯಾವುದೇ ಗುರುತು ಇಲ್ಲ ಮತ್ತು ಕಾ ಈ ಖಾತೆಗಳು ನಿಷ್ಕ್ರಿಯ ನಿಷ್ಕ್ರಿಯವಾಗಿವೆ. ಕರೆಕ್ಟಾಗಿ ನೋಡಿ ನೋಡಿ ಇದರಲ್ಲಿ ಆಧಾರ್ ಕಾರ್ಡು, ಪಾನ್ ಕಾರ್ಡ್ ಈ ಥರ ಲಿಂಕು, ಈ ಕೆ ವೈ ಸಿ ಪ್ರೊಸೆಸ್ ಇರುತ್ತಲ್ಲ, ಅದು ಯಾವುದೇ ಕಾರಣ ಏನೂ ಇರಲ್ವಲ್ಲ ಅಂಥ ಖಾತೆಗಳನ್ನು ನಿಷ್ಕ್ರಿಯಗೊಳಿಸಿದಾರಂತೆ. ಅವರ ಖಾತೆ ನೆಕ್ಸ್ಟ್ ಹೋಗೋಣ. ಅವರ ಖಾತೆದಾರರಿಗೆ ಯಾವುದೇ ಗುರುತು ಇಲ್ಲ. ಆಯಿತು, ಇದಾಗಿದೆ, ಸಾರಿ. ಈ ಪ್ರಶ್ನೆಗಳಿಗೆ ಉತ್ತರಿಸಿದ ಹಣಕಾಸು ರಾಜ್ಯ ಸಚಿವರು, ಬ್ಯಾಂಕುಗಳಿಂದ ಪಡೆದ ಮಾಹಿತಿಯು ಮಾಹಿತಿ ಪ್ರಕಾರ ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಪ್ರಧಾನಮಂತ್ರಿ ಜನ್ಧನ್ ಖಾ ಯೋಜನೆಯಡಿ ತೆರೆಯಲಾದ ಒಟ್ಟು ಐವತ್ತೊಂದು ಪಾಯಿಂಟ್ ಹನ್ನೊಂದು ಕೋಟಿ ಖಾತೆಗಳಲ್ಲಿ ಇಪ್ಪತ್ತು ಪ್ರತಿಶತ ಅಂದರೆ ಹತ್ತು ಪಾಯಿಂಟ್ ಮೂವತ್ತ್ನಾಲ್ಕು ಕೋಟಿ ನಿಷ್ಕ್ರಿಯವಾಗಿವೆ. ಬ್ಯಾಂಕು ಬ್ಯಾಂಕಿಂಗ್ ವಲಯದ ವಲಯದಲ್ಲಿ ಕಾರ್ಯನಿರ್ವಹಿಸದ ಬ್ಯಾಂಕು ಖಾತೆಗಳ ಸಂಖ್ಯೆಯು ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಡಿಯಲ್ಲಿ ತೆರೆಯಲಾದ ನಾನ್ ಆಪರೇಟಿವ್ ಬ್ಯಾಂಕ್ ಖಾತೆಗಳ ಖಾತೆಗಳ ಸಂಖ್ಯೆಗೆ ಸಮಾನವಾಗಿದೆ ಎಂದು ಅವರು ಹೇಳಿದ್ದಾರೆ. ನೋಡಿ, ಮುಂದೆ ಹೋಗೋಣ. ಹನ್ನೆರಡು ಪಾಯಿಂಟ್ ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು ಕೋಟಿಗಳನ್ನು ನಾನ್ ಆಪರೇಟಿವ್ ಖಾತೆಗಳ ಠೇವಣಿ ಮಾಡಲಾಗಿದೆ. ಅಂದರೆ ಹೇಗೆ ನಾನ್ ಆಪರೇಟಿವ್ ಕಾ ಅಂದರೆ ಯಾವುದೇ ಪುರಾವೆ ಲೆಕ್ಕಗಳು ಏನೂ ಇರಲ್ಲ ಅಂಥ ಖಾತೆಗಳು. ಆಮೇಲೆ ಟ್ರಾನ್ಸಾಕ್ಷನ್ ನಡೆದ ಎರಡು ವರ್ಷಕ್ಕಿಂತ ಟ್ರಾನ್ಸಾಕ್ಷನ್ ಮಾಡದೇ ಇಲ್ದವನ್ನ ರದ್ದುಗೊಳಿಸಲಾಗಿದೆ. ಡಿಸೆಂಬರ್ ಆರು ಎರಡು ಸಾವಿರದ ಇಪ್ಪತ್ತು ಒಟ್ಟು ಹತ್ತು ಸಾವಿರ ಹತ್ತು ಪಾಯಿಂಟ್ ಎರಡು ಮೂರು ಕೋಟಿ non operative P M Jan Dhan Jan Dhan ಖಾತೆಗಳಿದ್ದು, ಅದರಲ್ಲಿ ನಾಲ್ಕು ಪಾಯಿಂಟ್ ಒಂಬತ್ತು ಮೂರು ಕೋಟಿ ಕಾ ಬ್ಯಾಂಕು ಖಾತೆಗಳು ಮಹಿಳೆಯರಿಗೆ ಸೇರಿವೆ ಎಂದು ಭಗ ಭಗವ್ ಭಗವತ್ ಕರದ್ ಹೇಳಿದ್ದಾರೆ. ಆಪರೇಟಿವ್ ಅಲ್ಲದ ಜನ್ಧನ್ ಖಾ ಬ್ಯಾಂಕು ಬ್ಯಾಂಕ್ ಖಾತೆಗಳನ್ನು ಸುಮಾರು ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂದು ಕೋಟಿ ಠೇವಣಿ ಇದೆ ಎಂದು ಅವರು ಹೇಳಿದ್ದಾರೆ. ಈ ಇಂದು ಇದು ಪಿ ಎಂ ಜನ್ಧನ್ ಖಾತೆಗಳಲ್ಲಿ ಠೇವಣಿ ಮಾಡಿದ್ದ ಒಟ್ಟು ಮೊತ್ತದ ಆರು ಪಾಯಿಂಟ್ ಒಂದು ಎರಡು ಪ್ರತಿಶತ ಆಪರೇಟಿವ್ ಬ್ಯಾಂಕು ಖಾತೆಗಳಿಗೆ ನೀಡುವ ಠೇವಣಿಯಲ್ಲಿಯೇ ನಾನ್ ಆಪರೇಟಿವ್ ಜನ್ಧನ್ ಖಾತೆಗಳಲ್ಲಿ ಠೇವಣಿ ಇಡುವ ಮೊತ್ತಕ್ಕೆ ಬಡ್ಡಿ ನೀಡಲಾಗುತ್ತಿದೆ ಎಂದು ಹಣಕಾಸು ಖಾತೆ ಸಚಿವ ರಾಜ್ಯ ಸಚಿವ ಸಚಿವರು ಹೇಳಿದ್ದಾರೆ. ಈ ಠೇ ಈ ಖಾತೆಗಳು ಖಾತೆದಾರರು ಅಥವಾ ಠೇವಣಿದಾರರು ಖಾತೆಯು ಕಾರ್ ಕಾರ್ಯಾರಂಭವಾದ ನಂತರ ಯಾವಾಗ ಬೇಕಾದರೂ ತಮ್ಮ ಹಣವನ್ನು ಹಿಂಪಡೆಯಬಹುದು. ಅಂದರೆ ಟ್ರಾನ್ಸಾಕ್ಷನ್ನು ಇದನ್ನು ನಿಂತೋಗಿರುತ್ತೆ. ಈಗ ಎರಡು ವರ್ಷ ಯಾವುದೋ ಟ್ರಾನ್ಸಾಕ್ಷನ್ ಮಾಡಿರಲ್ಲ ನೋಡಿ, ರೀಓಪ್ನಿಂಗ್ ಫಾರ್ಮ್ ಅಂತ ಬರುತ್ತೆ, ಅದನ್ನು ಹೋಗ್ಬಿಟ್ಟು ಫಿಲ್ ಮಾಡಿ ರೀಓಪನಿಂಗ್ ಮಾಡಿಸಿದ ತಕ್ಷಣವೇ ಅದು ಅದು ನೋಡಿ ಇಲ್ಲಿ ಆರು ಪಾಯಿಂಟ್ ಒಂದು ಎರಡು ಪ್ರತಿಶತ ಪ ನಾ ಆಪರೇಟಿವ್ ಬ್ಯಾಂಕ್ ಖಾತೆಗಳು ನೀಡುವ ರೀತಿಯಲ್ಲಿಯೇ ನಾನ್ ಆಪರೇಟಿವ್ ಜನ್ಧನ್ ಖಾತೆಗಳ ಠೇವಣಿಗೆ ಇಡುವ ಮೊತ್ತ ಬಡ್ಡಿ, ಅಂದರೆ ಬಡ್ಡಿನೂ ಕೊಡ್ತಾರೆ. ಅಂದರೆ ನೀವು ಟ್ರಾನ್ಸಾಕ್ಷನ್ ಮಾಡ್ತಿದ್ದಂಗೆ ನೀವು ಅದನ್ನು ರೀಓಪ್ನಿಂಗ್ ಮಾಡಿಸ್ತಿದ್ದಂಗೆ ನಿಮ್ಮ ಅಮೌಂಟ್ನ ವಾಪಸ್ ಕೊಡ್ತಾರೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ನೋಡೋಣ. ಏಳು ವರ್ಷಗಳಲ್ಲಿ ಆಪರೇಟಿವ್ ಅಲ್ಲದ ಖಾತೆಗಳು ಸಂಖ್ಯೆಗಳಲ್ಲಿ ಕಡಿತ. ಅಂದರೆ ಏಳು ವರ್ಷದಲ್ಲಿ ಎಷ್ಟೆಷ್ಟು ನಾನ್ ಆಪರೇಟಿವ್ ಆಗಿದ್ವಿ ಅವೆಲ್ಲನೂ ಇದು ಮಾಡಾಕಿದೆ. ಸಾರಿ ಸಾರಿ ಫ್ರೆಂಡ್ಸ್, ಆಗಲೇ ಹನ್ನೆರಡು ಗಂಟೆ ಆಗಿದೆ, ವೀಡಿಯೋ ಮಾಡ್ತಾಯಿದ್ದೀನಿ ಆದ್ರೂ. ಹಣಕಾಸು ಖಾತೆ ರಾಜ್ಯ ಸಚಿವರು ಮಾತನಾಡಿ, ಬ್ಯಾಂಕುಗಳು ಆಪರೇಟಿಂಗ್ ಆಪರೇಟಿವ್ ಆಗದ ಖಾತೆಗಳ ಸಂಖ್ಯೆಯನ್ನು ಕಡಿಮೆ ಮಾಡಲು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿವೆ ಮತ್ತು ಸರ್ಕಾರವು ನಿರಂತರವಾಗಿ ಅದರ ಮೇಲೆ ಕಟ್ ಕಣ್ಣಿಟ್ಟಿ ಕಣ್ಣಿಟ್ಟಿದೆ. ಬ್ಯಾಂಕುಗಳು ತಮ್ಮ ಖಾತೆಗಳನ್ನು ಸಕ್ರಿಯಗೊಳಿಸು ಗೊಳಿಸಿಕೊಳ್ಳುವುದರ ಪ್ರಯೋಜನಗಳ ಬಗ್ಗೆ ಜನರಿಗೆ ತಿಳಿಸಲು ಸ್ಥಳೀಯ ಮಟ್ಟದಲ್ಲಿ ಶಿಬಿರಗಳನ್ನು ಆಯೋಜಿಸಲ ಆಯೋಜಿಸುತ್ತವೆ. ಬ್ಯಾಂಕುಗಳು ಮತ್ತು ಬ್ಯಾಂಕುಗಳ ಮತ್ತು ಈ ಈ ಪ್ರಯತ್ನದಿಂದಾಗಿ ಎರಡು ಸಾವಿರದ ಹದಿನೇಳು ಮ ಹದಿನೇಳರ ಮಾರ್ಚ್ನಲ್ಲಿ ಆಪರೇಟಿವ್ ಅಲ್ಲದ ಬ್ಯಾಂಕ್ ಖಾತೆಗಳನ್ನು ಆಪರೇಟಿವ್ ಅಲ್ಲದ ಬ್ಯಾಂಕ್ ಖಾತೆಗಳ ಸಂಖ್ಯೆ ಶೇಕಡ ನಲವತ್ತರಿಂದ ಇ ಶೇಕಡ ಇಪ್ಪತ್ತಕ್ಕೆ ಇಳಿಸಿವೆ. ನೋಡಿ, ನೆಕ್ಸ್ಟ್ ನೋಡೋಣ. ಪಿ ಎಮ್ ಡಿ ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಡಿ ವೈ ಮೋದಿ ಸರ್ಕಾರದ ಮೊದಲ ಯೋಜನೆಯಾಗಿದ್ದು, ಇದು ಇಡೀ ಪ್ರಪಂಚದಲ್ಲಿ ಯಾ ಎಲ್ಲೂ ನೀಡಿಲ್ಲ ಪಿ ಎಮ್ ಡಿ ವೈ ಅಂತ. ಅಂದರೆ ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅಂತ ನಮ್ಮ ಮೋದಿಯವರು ಮೋದಿ ಸರ್ಕಾರದವರು ನೀಡಿದ್ದಾರೆ. ಎಲ್ಲೂ ನೀಡಿಲ್ಲ ಇದನ್ನ. ಬೇಕಾದ್ರೆ ಎಲ್ಲೋ ಸರ್ಚ್ ಮಾಡಿ ನೋಡಿ, ಎಲ್ಲೂ ಸಿ ಎಲ್ಲೂ ಇಲ್ಲ ಇದು ಯೋಜನೆ. ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಯೋಜನೆಯು ಪ್ರದ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ನೇತೃತ್ವದ ಸರ್ಕಾರದ ಅತ್ಯಂತ ಮಹತ್ ಮಹತ್ವಾಕಾಂಕ್ಷೆಯ ಕಾಂಕ್ಷೆಯ ಯೋಜನೆಯಾಗಿದೆ. ಈ ಯೋಜನೆಯು ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೋದಿ ಸರ್ಕಾರ ರಚನೆಯಾದ ನಂತರ ಮೊದಲ ಯೋಜನೆಯಾಗಿದ್ದು ಆಗಿದೆ. ಈ ಯೋಜನೆಯಡಿಯಲ್ಲಿ ಒಟ್ಟು ಐವತ್ತೊಂದು ಪಾಯಿಂಟ್ ಹನ್ನೊಂದು ಕೋಟಿ ಬ್ಯಾಂಕುಗಳು ಬ್ಯಾಂಕು ಖಾತೆಗಳನ್ನು ತೆರೆಯಲಾಗಿದ್ದು, ಅದರಲ್ಲಿ ಇಪ್ಪತ್ತು ಸಾವಿರದ ಎಂಟುನೂರ ಎರಡು ಲಕ್ಷದ ಎಂಟು ಎಂಟು ಸಾವಿರದ ಆರುನೂರ ಮೂವತ್ತೇಳು ಕೋಟಿ ರೂಪಾಯಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್. Thank you for watching. ಧನ್ಯವಾದಗಳು.